Hi friends, welcome back to our YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆ ಬೇಗನೆ ಎದ್ದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ರೆಡಿಯಾಗಿದ್ವಿ. ನಾವು ಕಳ್ಸೋಕ್ಕಿಟ್ಟಿರೋ ಅಂಥ ಕಾಯಲ್ಲಿ ಆ ಮೊಳಕೆ ಬಂದು ಅದು ಗರಿ ಹೊಡೆದಿತ್ತು. ಆ ಥರ ಮೊಳಕೆ ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇದೊಂದು ಎರಡನೇ ಕಾಯಿನೋ ಅಥವಾ ಮೂರನೇ ಕಾಯಿನೋ ಅನಿಸುತ್ತೆ ಈ ಥರ ಮೊಳಕೆ ಬಂದು ಗರಿ ಹೊಡೆದಿರೋದು. ನಾನು ಅದನ್ನು ತೊಗೊಂಡೋಗಿ ನಮ್ಮೂರಲ್ಲಿ ನೆಟ್ ನೆಡ್ತೀನಿ ಸ್ವಲ್ಪ ದೊಡ್ಡದಾದಮೇಲೆ. ಸೊ ನಾವು ಮನೆ ಬಿಟ್ಟಾಗ ಎಂಟು ಕಾಲೇನೋ ಆಗಿತ್ತು. ಅಲ್ಲಿಂದ ಹೊರಟು ನಾವು ಬಂದ್ವಿ, ಮನೆಯಿಂದ ಹೊರಟು ಬಂದ್ವಿ. ನಾವು ಎಷ್ಟೇ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಹೋದ್ರೂ, ನಾನು ಎಷ್ಟೇ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋದ್ರೂ ಇದೊಂದು ಪ್ರಾಬ್ಲಮ್, ಬೈಕಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಗಾಳಿ, ಗಾಳಿಗೆ ಹೇರ್ ಸ್ಟೈಲೆಲ್ಲ ಹಾಳಾಗುತ್ತೆ. ಮತ್ತು ಆ ಗಾಳಿಗೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ, ನೀರು ಬಂದು ಕಣ್ಣೆಲ್ಲ ಊದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಸೊ ಅದೊಂದು ಪ್ರಾಬ್ಲಮ್. ಮತ್ತು ಮನೆಗೆ ಬಂದ ತಕ್ಷಣ ತಲೆನೋವು ಅಂತ ಮಲ್ಕೊಳ್ಳೋದೆ. ಸೊ ಈ ದೇವಸ್ಥಾನ ಬಂದುಬಿಟ್ಟು ಹಾಸನ್ ಟು ಹೊಳೆನರಸೀಪುರ ಹೋಗೋ ಮೇಯ್ನ್ ರೋಡಲ್ಲಿ ಹಳೆಕೋಟೆ ಅನ್ನೋ ಒಂದು ಊರಿಂದ ಒಳಗಡೆ ಬರೋವಂಥ ದೇವಸ್ಥಾನ ಇದು. ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಮಾವಿನಕೆರೆ ಬೆಟ್ಟ ಅಂತಲೂ ನಾವು ಕರಿತೀವಿ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಇದು ದೇವಸ್ಥಾನ, ಹಾಸನ್ನವರಾಗಿದ್ದರೆ. ಸೊ ಇಲ್ಲಿಗೆ ಜಾತ್ರೆ ಅಂತ ಹೇಳಿ ಬಂದಿದ್ವಿ ನಾವು. ಅವತ್ತು ಜಾತ್ರೆ ಇತ್ತು. ಈಗ ನಾವು ಚಿಕ್ಕ ಮಕ್ಕಳಲ್ಲಿ ದೇವಸ್ಥಾನಕ್ಕೆ, ಅಂದರೆ ಇದು ನಮ್ಮ ಮನೆ ದೇವರು, ಅಂದರೆ ನಮ್ಮ ಮನೆ ಗಂಡನ ಮನೆ ದೇವರು ಕೂಡ ಇದು, ಹಾಗೆ ನಮ್ಮ ತವ್ರ ಮನೆ ಮನೆ ದೇವರು ಕೂಡ ಈ ದೇವಸ್ಥಾನನೇ ಆಗಿರೋದ್ರಿಂದ ನಾವು ವರ್ಷ ವರ್ಷ ಜಾತ್ರೆಯಲ್ಲಿ ಬಂದು, ಜಾತ್ರೆ ಅಂತ ಏನಿಲ್ಲ, ಶ್ರಾವಣದಲ್ಲೂ ಕೂಡ ಬಂದು, ಶ್ರಾವಣದಲ್ಲೂ ಚೆನ್ನಾಗಿ ಪೂಜೆ ಮಾಡ್ತಾರೆ, ಆವಾಗಲೂ ಬಂದು ಪೂಜೆ ಮಾಡಿಸ್ಕೊತೀವಿ. ಮಧ್ಯೆ ಮಧ್ಯೆನೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಮೊದಲೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ವಿ, ಅದೊಂಥರ ಚೆನ್ನಾಗಿತ್ತು. ಇವಾಗ ರೋಡ್ ಮಾಡಿಬಿಟ್ಟಿದ್ದಾರೆ, ಸುಮಾರು ವರ್ಷ ಆಯಿತು ರೋಡ್ ಮಾಡಿ. ನಾವು ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರ್ದಾದ್ರೂ ಬರ್ತಡೇ ಇದ್ದಾಗ ಅವರು ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ನಾವು ನಡ್ಕೊಂಡು ಬರ್ತಾ ಇರ್ತೀವಲ್ಲ, ಅಂದರೆ ದೇವಸ್ಥಾನಕ್ಕೆ ಮೇಲೆ ಹತ್ಕೊಂಡು ಹೋಗ್ತಾ ಇರ್ತೀವಿ, ಅವ್ರು ಕೆಳಗಡೆ ಇಳ್ಕೊಂಡು ಬರಬೇಕಾದ್ರೆ ಚಾಕ್ಲೇಟ್ಸ್ ಕೊಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಬರ್ತಡೇ ಇದೆಲ್ಲ ಅವ್ರದ್ದು, ಅವರು ಪೂಜೆ ಮಾಡಿ ಅವ್ರದ್ದು ಪೂಜೆ ಮುಗಿಸ್ಕೊಂಡು ಬೆಟ್ಟದ ಮೇಲೆ ದೇವ್ರ ಪೂಜೆ ಮುಗಿಸ್ಕೊಂಡು ಕೆಳಗಡೆ ಇಳಿಬೇಕಾದ್ರೆ ನಾವು ಹತ್ತುತ್ತಾ ಇರ್ತೀವಲ್ಲ, ಅವಾಗ ಚಾಕ್ಲೇಟ್ಸ್ ಕೊಡ್ಕೊಂಡು ಹೋಗ್ತಾ ಇರ್ತಾರೆ. ಅದಿನ್ನೂ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಅದೊಂಥರ ಚೆನ್ನಾಗಿತ್ತು ಹತ್ಕೊಂಡು ಹೋಗೋದು. ಅಲ್ಲಿ ಮಧ್ಯೆ ಒಂದು ದೇವರಿದೆ, ಅಲ್ಲಿ ಪೂಜೆ ಮಾಡಿಸೋದು. ಮತ್ತು ಅಲ್ಲೊಂದು ಕೊಳ ಇದೆ, ಮಧ್ಯ ಕೊಳ ಇದೆ, ಆ ಕೊಳದಲ್ಲಿ ಆಟ ಆಡ್ಕೊಂಬರೋದು ಎಲ್ಲ ಚೆನ್ನಾಗಿತ್ತು. ಈಗ ರೋಡ್ ಮಾಡಿದ ಮೇಲೆ ಆ ಕಡೆ ಅಂತೂ ಹೋಗೇ ಇಲ್ಲ. ಕೆಲವರೆಲ್ಲ ಹತ್ಕೊಂಡು ಹೋಗ್ತಾರೆ, ಬೆಟ್ಟ ಹತ್ಕೊಂಡು ಹೋಗ್ತಾರೆ. ಬಟ್ ನಾವು ರೋಡ್ ಮಾಡಿದಾಗ್ಲಿಂದನೂ ಹೋಗಿಲ್ಲ. ಸ್ವಲ್ಪ ಚಿರತೆ ಇದೆ ಅಲ್ಲಿ ಅಂತ ಹೀಗೆ ರೂಮರ್ಸ್ಗಳು ಕೇಳಿಕೊಂಡು ಹತ್ತೋದಿಲ್ಲ. ಅಂದರೆ ಒಬ್ಬೊಬ್ಬರೇ ಬಂದಾಗ ಏನು ಹತ್ತಕ್ಕಾಗಲ್ಲ. ಈ ಥರ ಜಾತ್ರೆ ಟೈಮಲ್ಲಿ ಹತ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಒಟ್ನಲ್ಲಿ ಚಿರತೆ ಇದೆ ಅಂತ ಹೇಳಿ ರೂಮರ್ಸ್ ಇತ್ತು. ಸೊ ಹಾಗಾಗಿ ಮತ್ತು ಇಲ್ಲಿ ಬೆಟ್ಟದ ಮೇಲ್ಗಡೆಯಿಂದ ಒಳ್ಳೆ ವ್ಯೂ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾವು ಬೇರೆ ಟೈಮಲ್ಲಿ ಬಂದಾಗ ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಹೋಗ್ಬೋದು. ಇವಾಗ ಅಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಯಾಕಂದರೆ ಜಾತ್ರೆ ಇರುತ್ತಲ್ಲ, ತುಂಬ ರಶ್ ಇರ್ತಾರೆ ಅಂತ. ಸೊ ನಾವು ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ಆ ಜಾತ್ರೆಯಲ್ಲಿ ನಾನು ರಶ್ ಇದೆ ಅಂದ್ಕೊಂಡೆ, ನಿಜ ಬೇಗನೆ ಬೆಳಗ್ಗೆ ಒಂಬತ್ತುವರೆ ಅಷ್ಟರೊಳಗಡೆ ಬಂದುಬಿಟ್ರೆ ಏನು ರಶ್ ಇರೋದಿಲ್ಲ. ಸೊ ರಶ್ ಏನಿರಲಿಲ್ಲ. ನಾವು ಬಂದ್ವಿ, ಕಾಯಿನ ಹೊರ್ಗಡೆನೇ ಹೊಡ್ಕೊಂಬರ್ಬೇಕಿತ್ತು, ಹಾಗಾಗಿ ಕಾಯಿನ ಹೊಡಿತಾಯಿದ್ರು. ಸೊ ಬಂದು ಆ ದೇವರಿಗೆ ಪೂಜೆ ಮಾಡಿಸೋಣ ಅಂತ ಹೇಳಿ ಕಾಯೆಲ್ಲ ತೊಗೊಂಡು ಹೊಡ್ಕೊಂಡು ಒಳಗಡೆ ಹೋದ್ವಿ. ಒಳಗಡೆ ವಿಡಿಯೋ ಮಾಡ್ಬೋದಿತ್ತು, ಫೋಟೋನೂ ತೊಗೊಬೋದಿತ್ತು. ನನಗೇನಂದರೆ ಭಯ ಇತ್ತು, ಯಾಕಂದರೆ ಮಾಮೂಲಿ ಟೈಮಲ್ಲಿ ಹೋದಾಗಲೂ ವಿಡಿಯೋ ಫೋಟೋ ಮಾಡ್ಕೋಬೋದು. ಈಗ ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ, ಈ ಟೈಮಲ್ಲಿ ನಾವು ನಾನು ಫೋಟೋ ತೆಗಿಯೋದು ಬೇಡವೋ, ವಿಡಿಯೋ ಮಾಡೋದು ಬೇಡವೋ, ಬೈದು ಬಿಟ್ಟರೆ ಈಗ ದೇವ್ರಿಗೆ ಅಲಂಕಾರ ಮಾಡಿರ್ತಾರಲ್ಲ, ಏನಾದರೂ ಬೈದು ಬಿಟ್ಟರೆ ಏನು ಮಾಡೋದು ಅನ್ನೋದು ಒಂದು ಬೇ ನನಗೆ ಒಂದು ಇದಿತ್ತು. ಸೊ ಅವರು ಎಲ್ಲ ಅಂದರೆ ನಾನಲ್ಲಿ ನಿಂತಿದ್ದಾಗ ಯಾರೂ ಫೋಟೋ ತಗೊತಿದ್ದಿಲ್ಲ, ವಿಡಿಯೋ ಮಾಡ್ಕೊತಿದ್ದಿಲ್ಲ. ಸೊ ನನಗೆ ಭಯ ಆಗಿತ್ತು. ಸೊ ನಾನು ಅದಕ್ಕೆ ಜಾಸ್ತಿ ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಯಾರೋ ನನ್ನ ಮುಂದೆ ಹೋಗಿ ಪಾಸ್ ಆಗಿಬಿಟ್ಟೆ ದೇವರಿಂದ, ಅಷ್ಟೊತ್ತಿಗೆ ಯಾರೋ ಫೋಟೋ ತಗೊಂಡು ವಿಡಿಯೋ ಮಾಡ್ಕೊತಾಯಿದ್ರು. ಅಯ್ಯೋ ಛೇ, ಮಿಸ್ ಆಗೋಯ್ತಲ್ಲ ಅಂದ್ಕೊಂಡೆ ನಾನು. ದೊಡ್ಡ ಬಂಡೆ ಇದೆ, ಆ ಬಂಡೆಯಿಂದ ಕೆಳಗಡೆ ದೇವರು ಒಡೆದು ಮೂಡಿದೆ. ನನ್ನ ಫೋಟೋದಲ್ಲಿ ಫೋಟೋ ಹಾಕ್ತೀನಿ, ಒಡೆದು ಮೂಡಿದೆ. ಅದು ರಂಗನಾಥ ಸ್ವಾಮಿ ಅಂತ ಹೇಳಿ ಆ ದೇವರು. ನೆಕ್ಸ್ಟು ಇಲ್ಲಿ ಅರ್ಚನೆ ಮಾಡಿಸ್ತಾಯಿದ್ರು. ಜಾತ್ರೆ ಟೈಮಲ್ಲಿ ಅರ್ಚನೆ ಹೋಗಲಿ ಹಣ್ಕಾಯಿ ಮಾಡಿಕೊಡೋದೇ ಹೆಚ್ಚು. ಅದರಲ್ಲಿ ಅರ್ಚನೆ ಮಾಡಿಸಿದ್ರು, ಅದು ನಮ್ಮ ಪುಣ್ಯ. ಅಲ್ಲಿದ್ದಿದ್ದ ಐನವರು ಹೇಳಿ ನಿಮ್ಮ ಹೆಸ್ರುಗಳನ್ನು ಹೇಳಿ ಅಂದರು. ನಾನು ಅವಾಗ ಹೆಸ್ರನ್ನ ಹೇಳಿ ನಾವು ಕೂಡ ಅರ್ಚನೆ ಮಾಡಿಸ್ಕೊಂಡ್ವಿ. ಸೊ ಅದೇ ನಾನು ಹೇಳ್ದಂಗೆ ತುಂಬ ರಶ್ ಇರುತ್ತೆ, ಕ್ಯೂವಲ್ಲಿ ನಿಂತ್ಕೊಂಡು ಬರೋವಂಥದ್ದು ಸ್ವಲ್ಪ ಟೈಮ್ ಆದರೆ. ಬೇಗ ಹೋಗಿದ್ದಕ್ಕೆ ರಶ್ ಏನಿರಲಿಲ್ಲ. ಅಲ್ಲೇ ನೀವು ನೋಡ್ತಾ ಇರ್ಬೋದು, ಬ ಒಂದು ಕಲ್ಲು ಥರ ಒಡೆದು ಮೂಡಿದೆ, ಇನ್ನೊಂದು ದೇವರು. ಸೊ ನೆಕ್ಸ್ಟ್ ಈ ಕ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಈ ಕಡೆ ಆಂಜನೇಯ ಸ್ವಾಮಿ ದೇವರಿದ್ದರು, ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಬಂದ್ವಿ. ಇಲ್ಲಿ ಒಂದು ರಥ, ಅದೇ ದೇವರಿಂದು ಲಕ್ಷ್ಮೀ ದೇವಿದು ರಥನ ಇಟ್ಟಿದ್ರು. ಅಲ್ಲಿ ತೀರ್ಥ ಮತ್ತು ಮಂಗಳಾರತಿ ಕೊಡ್ತಾಯಿದ್ರು. ಅಲ್ಲಿ ಮಂಗಳಾರತಿನ ತೊಗೊಂಡು ಮತ್ತು ತೀರ್ಥ ತೊಗೊಂಡು ಹೊರ್ಗಡೆ ಹೂವು ಮತ್ತು ಕುಂಕುಮ ಗಂಧ ಇಟ್ಟಿದ್ರು, ಅದನ್ನೆಲ್ಲ ಹಚ್ಕೊಂಡು ಫೈನಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಯಾಕಂದರೆ ಜಾತ್ರೆ ದಿನ ನೋಡೋಕ್ಕೆ ಬಿಡೋದಿಲ್ಲ, ಮುಂದೆ ತಳ್ತಾ ಇರ್ತಾರೆ ಹೋಗಿ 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 ಅಂತ. ಬಟ್ ನಾವು ಕೂತ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ ಅಂದರೆ ನಮಗೊಂಥರ ಒಳ್ಳೆಯದು, ಏನೋ ಒಂಥರ ಒಳ್ಳೆಯದಾಗತ್ತೆ ಅನ್ನೋ ಒಂಥರ ಫೀಲ್ ಇತ್ತು ನನಗೆ. ತುಂಬ ಖುಷಿ ಆಯಿತು.
ಸೊ ನಾವು ವರ್ಷಕ್ಕೊಂದು ಮೂರು ನಾಲ್ಕು ಟೈಮು ಬೆಟ್ಟಕ್ಕೆ ಬರ್ತಾನೆ ಇರ್ತೀವಿ. ಏನೋ ಒಂಥರ ಬೆಟ್ಟದಲ್ಲಿ ಒಳ್ಳೆ ಫೀಲ್ ಅನಿಸುತ್ತೆ. ನಾನು ನಮ್ಮ ಗವಿಗೆ ಮುಡಿ ಕೊಡೋದು ವ್ಲಾಗ್, ಎರಡನೇ ಮುಡಿ ಏನೋ ನಾವು ಇಲ್ಲಿ ಬೆಟ್ಟದಲ್ಲೇ ಕೊಟ್ಟಿದ್ದು, ಅದನ್ನು ವ್ಲಾಗ್ನು ಕೂಡ ನಾನು ಹಾಕಿದ್ದೀನಿ. ಸೊ ಇಲ್ಲಿ ಈ ಕಡೆ ಸೈಡು ಮಾಮೂಲಿ ಟೈಮಲ್ಲಿ ಬಂದಾಗ ನಾವು ಅನ್ನಪ್ರಸಾದ ಅಂದರೆ ನಾವು ಮೊಸರನ್ನ ತಳಿಗೆನ, ಅಂದರೆ ನಾವು ಮೊದಲು ಮನೆಯಿಂದನೇ ಮಾಡ್ಕೊಂಬತ್ತಿದ್ರೆ, ನಾವು ಚಿಕ್ಕ ಮಕ್ಕಳಿದ್ದಾಗ ಮನೆಯಿಂದನೇ ಮಾಡಿಕೊಂಡು ಮೊಸರನ್ನ ತಂದಿಲ್ಲಿ ಪೂಜೆ ಮಾಡಿಸಿದ್ವಿ. ಬಟ್ ಇವಾಗ ಇವರೇ ಮಾಡಿಕೊಡ್ತಾರೆ ಐನಾರುಗಳೇ. ಅನ್ನ ಮೊಸರು ಅದು ಆಮೇಲೆ ಈರುಳ್ಳಿ, ಅಂದರೆ ಚಿತ್ರಾನ್ನ, ಸಾರಿ ಪುಳಿಯೋಗರೆ ಅನಿಸುತ್ತೇನೋ ಅದನ್ನೇನೋ ಅದು ಮಾಡ್ಕೊಡೋಕ್ಕೆ ಎಲ್ಲ ಐಟಮ್ಸ್ಗಳೇನೇನು ಬೇಕು ಎಲ್ಲನೂ ತೊಗೊಂಬಂದರೆ ಎಲ್ಲನೂ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿ, ಬೇರೆ ಟೈಮ್ಗಳಲ್ಲಿ ಜಾತ್ರೆ ಎಲ್ಲ ಬೇರೆ ಟೈಮ್ಗಳಲ್ಲಿ ದೇವ್ರಿಗೆ ನೈವೇದ್ಯ ಮಾಡಿ ನಮಗೆ ಕೊಡ್ತಾರೆ. ಸೊ ನೆಕ್ಸ್ಟಲ್ಲಿ ನಾವು ಪೂಜೆಗೆ ತಂದಿದ್ದು ಕರ್ಪೂರ ಗಂಧದ ಕಡ್ಡಿ ಏನು ತೊಗೊಂಡಿರಲಿಲ್ಲ ಅವರು. ಸೊ ನಾನು ಕೇಳಿದ್ದಕ್ಕೆ ಹೊರಗಡೆ ಪೂಜೆ ಮಾಡ್ಕೊಂಬಿಡಿ ಅಂತ ಅಂದರು. ಹಾಗಾಗಿ ಅದು ಕರ್ಪೂರ ಗಂಧದ ಕಡ್ಡಿ ಎಲ್ಲ ತೊಗೊಂಡು ಬಂದ್ವಿ ಹೊರಗಡೆ ಪೂಜೆ ಮಾಡೋಣ ಅಂತ ಹೇಳಿ. ಸೊ ಅಲ್ಲಿಗೋದಾಗ ಮ್ಯಾಚ್ ಬಾಕ್ಸ್ ತೊಗೊಂಡು ಹೋಗೋದೇ ಮರ್ತಿರ್ತೀವಿ ದೇವ್ ದೇವಸ್ಥಾನದಲ್ಲಿ. ಅವಾಗ ಯಾರನ್ನಾದ್ರೂ ಕೇಳಿಬಿಟ್ಟು ಮ್ಯಾಚ್ ಬಾಕ್ಸ್ ಇಸ್ಕೊಂಡು ಕರ್ಪೂರ ಹಚ್ಚೋ ಅಷ್ಟರೊಳಗಡೆ ಟೈಮ್ ಆಗೋಗುತ್ತೆ. ಯಾರೋ ಪಕ್ಕದಲ್ಲಿ ಹಚ್ತಾಯಿದ್ರು, ಅವ್ರ ಹತ್ರ ಇಸ್ಕೊಂಡು ನಾವು ಕೂಡ ಹಚ್ಚಿಬಿಟ್ಟು ದೇವರಿಗೆ ಪೂಜೆ ಮಾಡೋಣ, ಹೊರ್ಗಡೆಯಿಂದನೇ ದೇವ್ರನ್ನ ಬೇಡ್ಕೊಂಬಿಡೋಣ ಅಂತ ಹೇಳಿ ಹೊರ್ಗಡೆನೇ ಪೂಜೆ ಮಾಡ್ತಾಯಿದ್ವಿ.
ಹ್ಞೂ ಸಾಕು ಬಿಡು.
ಬರವ ಇಲ್ಲಿ ಇಲ್ಲಿ ಚಿಕ್ಕದಾಗಿ ಸಾಕು. ಸಾಕು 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 ಸಾಕು. ಆಯ್ತಳವ. ನೀನು ಹಾಕ್ಸಿತೀಯ?
ಬಾಮ್ಮ,
ಬಾ.
So next ಬೆಟ್ಟದ ಮೇಲಿಂದ ಕೆಳಗಡೆ ಎಲ್ಲ ಒಂದು ವ್ಯೂ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಝೂಮ್ ಹಾಕಿದರೆ ನಂದ್ರಲ್ಲಂತೂ ಇದೇ ಥರ ಕಾಣಿಸೋದು. ಆ್ಯಪಲ್ ಐಫೋನ್ಗಳಲ್ಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಮಾಮೂಲಿ ಆಂಡ್ರಾಯ್ಡ್ ಫೋನ್ಗಳಲ್ಲಿ ಇದೇ ಥರ ತುಂಬ ಚೆನ್ನಾಗಿತ್ತು. ಸುತ್ತಮುತ್ತ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ ಅಲ್ಲಿ ನಿಂತ್ಕೊಂಡು. ಆಮೇಲೆ ಬಿಸಿಲಿತ್ತು ಸಿಕ್ಕಾಪಟ್ಟೆ. ಇನ್ನೂ ಒಂಬತ್ತೂವರೆ ಹತ್ತು ಗಂಟೆಗೆ ಅಂತೂ ಕಣ್ಣೇ ಬಿಡೋಕ್ಕಾಗ್ತಿದ್ದಿಲ್ಲ ಅಷ್ಟೊಂದು ಬಿಸಿಲಲ್ಲಿ. ಸೊ ನಾವು ಜಾಸ್ತಿ ಏನು ನಿಂತ್ಕೊಳ್ಳಿಲ್ಲ, ಒಂದು ಒಂದು ಐದು ನಿಮಿಷ ಅಲ್ಲಿ ನಿಂತ್ಕೊಂಡು ಜಸ್ಟ್ ಒಂದು ಎರಡು ಮೂರು ಫೋಟೋನ ಕ್ಲಿಕ್ ಮಾಡ್ಕೊಂಡ್ವಿ ಅಷ್ಟೇ. ಸೊ ಆಮೇಲೆ ಪ್ರಸಾದ ಕೊಡ್ತಾಯಿದ್ರು. ಮಾಮೂಲಿ ಜಾತ್ರೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಈಗ ಒಬ್ಬೊಬ್ಬರು ಹರಕೆ ಮಾಡ್ಕೊಂಡಿರ್ತಾರೆ, ಅನ್ನದಾನ ಮಾಡ್ತೀವಿ ಆ ಥರ ಆ ಥರ ಹರಕೆ ಮಾಡ್ಕೊಂಡಿರೋರು, ಮತ್ತು ಮ ದೇವಸ್ಥಾನದ ಕಡೆಯಿಂದನೂ ಕೊಡ್ತಾರೆ ಊಟನ. ಸೊ ಫಸ್ಟು ಬಂದು ನಮಗೆ ಲಾಡು ಕೊಡ್ತಾಯಿದ್ರು. ಲಾಡು ಅಂತೂ ತುಂಬಾ ಚೆನ್ನಾಗಿತ್ತು, ಲಾಡು ಪ್ರಸಾದ ಕೊಡ್ತಾಯಿದ್ರು. ಸೊ ನೆಕ್ಸ್ಟು ಅದನ್ನು ಇಸ್ಕೊಂಡ್ವಿ. ಅಂದರೆ ಇನ್ನೂ ಏನು ಹೊಟ್ಟೆಗೆ ಏನೂ ತಿಂದಿರಲಿಲ್ಲ, ಅಂದರೆ ಮನೆಯಿಂದನೂ ಏನು ತಿನ್ಕೊಂಬಂದಿರಲಿಲ್ಲ. ಅದಕ್ಕೆ ಫಸ್ಟು ಸ್ವೀಟನ್ನ ತಿನ್ನಬಾರ್ದಂತ ಹೇಳಿ ನಾನು ಬೇರೆದೇನಾದರೂ ಇಸ್ಕೊಳ್ಳೋಣ ಅಂತ ಮುಂದೆ ಹೋಗ್ತಾ ಇದ್ದೆ. ನಮ್ಮರಿ ತಿನ್ಬೇಕು ತಿನ್ಬೇಕು ತಿನ್ಬೇಕಂತ ಅವರು ತಿಂತ ನಿಂತ್ಕೊಂಡಿದ್ರು ಅದನ್ನ. ಸರಿ ನೀವು ತಿನ್ನಿ, ನನಗೆ ಬೇಡ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಸೊ ನೆಕ್ಸ್ಟು ಪಾನಕ ಪಾನಕ ಮತ್ತು ಕೋಸಂಬರಿನ ಕೊಡ್ತಾಯಿದ್ರು. ಸೊ ನಾನು ಪಾನಕ ತೊಗೊಳ್ಳಿಲ್ಲ, ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ವ, ಏನೋ ನಾವು ಕುಡಿತೀವಿ ಅದು ಅಂತ ಅಂದರೆ ಅಥವಾ ಏನೋ ನಾವು ತಿಂತೀವಿ ಅಂದರೆ ಮಾತ್ರ ತೊಗೋಬೇಕು. ಸುಮ್ಮ ಸುಮ್ಮನೆ ಆಸೆಗೆ ತೊಗೊಂಬಿಟ್ಟು ವೇಸ್ಟ್ ಮಾಡೋದ್ಕಿಂತ ಅದು ಇನ್ನೊಬ್ರಿಗಾದರೂ ಆಗತ್ತೆ ಅಂತ ಹೇಳಿ ನಾನು ಪಾನಕನ ತೊಗೊಂಡಿಲ್ಲ, ಜಸ್ಟು ಕೋಸಂಬರಿನ ತೊಗೊಂಡೆ. ಒಬ್ಬಟ್ಟು ಕೊಟ್ಟರು. ಇನ್ನೊಂದು ಅದು ಪುಳಿಯೋಗರೆ ಟೇಸ್ಟ್ ಇತ್ತು, ರವೆ ಥರ ಇತ್ತು. ನಾನು ಇದು ರವೆಲೇ ಪುಳಿಯೋಗರೆ ಮಾಡಿದ್ದಾರೇನೋ ಅಂದ್ಕೊಂಡೆ. ಇನ್ನೊಬ್ಬರು ಅಲ್ಲೂ ಪಿ ಸಿ ಒಬ್ಬರು ಪೊಲೀಸವರು ಹೇಳಿದ್ರು, ಇಲ್ಲ ಇದು ಗೊಜ್ಜು ಅವಲಕ್ಕಿ ಅಂತ ಹೇಳಿ. ಸೊ ಸರಿ ಆಯಿತು ಅಂತ ಹೇಳಿ ಇನ್ನೊಂದು ಕಡೆ ಕೋಸ ಇನ್ನೊಂದು ಕಡೆ ಮೊಸರನ್ನ ಮತ್ತು ಪುಳಿಯೋಗರೆ ಕೊಡ್ತಾಯಿದ್ರು, ಇನ್ನೊಂದು ಕಡೆ ಚಿತ್ರಾನ್ನ ಪುಳಿಯೋಗರೆ ಕೊಡ್ತಾಯಿದ್ರು. ಸೊ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ತಿಂದ್ವಿ, ಯಾಕಂದರೆ ವೇಸ್ಟ್ ಮಾಡ್ಬೋದು. ದೇವ್ರ ಪ್ರಸಾದ ಇನ್ನೂ ತುಂಬ ಜನ ಬರೋರು ಇರ್ತಾರಲ್ವ, ನಾವೇ ಫಸ್ಟ್ನೇ ಸಲ ಹೋಗಿ ಎಲ್ಲನೂ ತಿಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ನಾವು ಅಲ್ಲಿಂದ ಪ್ರಸಾದ ಎಲ್ಲ ತಿಂದು ಅಲ್ಲಿಂದ ಹೊರಟ್ವಿ. ನಾವು ಹೊರಡಬೇಕಾದ್ರೆ ದಾರಿ ಮಧ್ಯದಲ್ಲಿ ಆ್ಯಸ್ ಯೂಶುವಲ್ ಗೊತ್ತಿರೋ ಹಾಗೆಯೇ ರೇವಣ್ಣನವರು ವರ್ಷ ವರ್ಷ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಅವರು ಕೂಡ ಬಂದರು. ನಾವು ಹೋಗೋ ಟೈಮಲ್ಲಿ ನಾನು ಅಂದ್ಕೊಂಡೆ, ಅಯ್ಯೋ ಇವ್ರು ಬರೋಷ್ಟ್ರೊಳಗಡೆ ನನ್ನ ಪೂಜೆ ಮುಗಿದ್ಬಿಡ್ತಲ್ಲ, ಯಾಕಂದರೆ ಅರ್ಧ ಗಂಟೆ ಸುಮ್ಮನೆ ನಮ್ಮನ್ನ ನಿಲ್ಲಿಸ್ತಾರೆ, ಅವ್ರು ಬಂದಾಗ ಕ್ಯೂವಲ್ಲಿ ನಿನ್ ನಿಲ್ಲಿಸ್ತಾರೆ, ಅವ್ರು ಬರೋಷ್ಟ್ರೊಳಗಡೆ ಪೂಜೆ ಮುಗಿಸಿದ್ವಲ್ಲ ಅಂತ ಹೇಳಿ ನಾವು ಅಲ್ಲಿಂದ ಊರೊಳಗಡೆ ಇರೋ ದೇವಸ್ಥಾನಕ್ಕೆ ಹೋದ್ವಿ. ರಂಗನಾಥ ಸ್ವಾಮಿನ ನಾವು ದರ್ಶನ ಮಾಡಿದ್ಮೇಲೆ ಲಕ್ಷ್ಮೀ ದೇವಿನೂ ಕೂಡ ದರ್ಶನ ಮಾಡ್ಕೊಂಬರಬೇಕು. ಇದು ಊರೊಳಗಡೆ ಇರೋದು, ಅದು ಊರು ಹೊರ್ಗಡೆ ಇರೋದು.
ಬೆ ಹಾಸನ್ ಟು ಹೊಳೆನರಸೀಪುರ ಹೋಗೋ ಮಧ್ಯ ರೋಡಲ್ಲಿ ಊರು ಇರೋದು ಬೆಟ್ಟ, ಇದಿರೋದು ಊರೊಳಗಡೆ ಮಾವಿನಕೆರೆ ಊರೊಳಗಡೆ ಇರುವಂಥ ಲಕ್ಷ್ಮೀ ದೇವಿ ದೇವಸ್ಥಾನ ಇದು. ರಂಗನಾಥ ಸ್ವಾಮಿನ ನಾವು ದರ್ಶನ ಮಾಡಿದ್ಮೇಲೆ ಲಕ್ಷ್ಮೀ ದೇವಿನೂ ದರ್ಶನ ಮಾಡಬೇಕು. ಶ್ರಾವಣದಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ಬೆಟ್ಟದ ಮೇಲೂ ಅಷ್ಟೇ ಇಲ್ಲೂ ಅಷ್ಟೇ. ಶ್ರಾವಣದಲ್ಲಿ ಒಬ್ಬೊಬ್ಬರು ಬ್ರಾಹ್ಮಣರುಗಳಿದ್ದಾರಲ್ಲ, ಅವ್ರೊಬ್ಬೊಬ್ಬರು ಮನೇಲೂ ಒಂದೊಂದು ದಿನ ಊಟ ಹಾಕಿಸ್ತಾರೆ, ತುಂಬ ಚೆನ್ನಾಗಿ ಊಟ ಕೊಡ್ತಾರೆ ಇಲ್ಲಿ. ಶ್ರಾವಣದಲ್ಲಂತೂ ನಾವು ಬರ್ತೀವಿ ಮಿಸ್ ಮಾಡ್ದೇ. ಪೂಜೆ ಮಾಡಿಸ್ಕೊಂಡು ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ತೊಗೊಂಡು ತಿನ್ಕೊಂಡು ಬರ್ತೀವಿ. ಸೊ ನಾನು ಅಂದ್ಕೊಂಡು ಬಂದೆ ರೀ, ಊರೊಳಗಡೆ ಇರೋ ದೇವಸ್ಥಾನಕ್ಕೆ ಬೇಗ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಳ್ಳೋಣ. ಯಾಕಂದರೆ ರೇವಣ್ಣವರು ರೇವಣ್ಣ ಅವರು ಅಲ್ಲಿಗೆ ಹೋಗಿದ್ದಾರೆ, ಬೆಟ್ಟಕ್ಕೆ ಹೋಗಿದ್ದಾರೆ. ಅಲ್ಲಿ ಪೂಜೆ ಆದ ತಕ್ಷಣ ಊರೊಳಗಡೆ ಬರ್ತಾರೆ ಪೂಜೆಗೆ. ಆಮೇಲೆ ಮತ್ತೆ ನಮ್ಮನ್ನು ಕ್ಯೂವಲ್ಲಿ ನಿಲ್ಲಿಸ್ಬಿಡ್ತಾರಲ್ಲ, ಹಾಗಾಗಿ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಬಿಡೋಣ ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳ್ಕೊಂಬರ್ತಾಯಿದ್ದೆ. ಇಲ್ಲಿ ಏನಂದರೆ ದೇವಸ್ಥಾನ ಒಂದು ಸ್ವಲ್ಪ ಅರ್ಧ ಕಿಲೋಮೀಟರ್ ಇದೆ ಅನ್ನೋಂಗೆ ಬ್ಯಾರಿಕೇಟ್ ಹಾಕ್ಬಿಡ್ತಾರೆ, ಯಾಕಂದರೆ ರಶ್ ಆಗಿರುತ್ತಲ್ಲ ಅದಕ್ಕೆ. ಸೊ ನಾವು ಬೆಳಗ್ಗೆ ಬೇಗ ಹೋಗಿದ್ದ ಕಾರಣ ಇನ್ನೂ ಅಷ್ಟು ಸಾ ಜಾತ್ರೆ ಕಟ್ಟಿರಲಿಲ್ಲ. ಆವಾಗ ಅಂಗಡಿ ಓಪನ್ ಮಾಡ್ತಿದ್ರು, ಪುರಿ ಖಾರ ಮತ್ತು ಸರ ಬಳೆ ಮಕ್ಕಳ ಆಟ ಸಾಮಾನುಗಳೆಲ್ಲನೂ. ಒಂಬತ್ತುವರೆಗೆ ಹೋದ್ವಿ, ಅಲ್ಲ ಸಾರಿ ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ ಹೋದಾಗ. ಇನ್ನೂ ರಥನ ರೆಡಿ ಮಾಡ್ತಾಯಿದ್ರು, ಇವರೆಲ್ಲ ರಥ ಎಳಿತಾರೆ ಅಂತ ಕಾಯ್ತಾ ಕೂತ್ಕೊಂಡಿದ್ರು. ನಾವು ವರ್ಷ ವರ್ಷ ಹೋದಾಗೆಲ್ಲ ಅಷ್ಟೇ ರಥ ರೆಡಿ ಮಾಡ್ತಾ ಇರ್ತಾರೆ, ತೇರನ್ನ ರೆಡಿ, ರಥ ಅಂತಾರೋ ತೇರು ಅಂತಾರೋ, ತೇರು ತೇರು ಅಂತೀವಿ. ಸೊ ಅದನ್ನು ಇನ್ನೂ ರೆಡಿ ಮಾಡ್ತಾನೇ ಇದ್ದರು. ಯಾಕಂದರೆ ಅದು ಹನ್ನೆರಡುವರೆ ಒಂದು ಗಂಟೆಗೆ ತೇರು ಎಳೆಯೋದು, ಹಾಗಾಗಿ ಫುಲ್ ಫ್ರೀ ಇತ್ತು ಅವಾಗ ದೇವಸ್ಥಾನ. ನಾವು ಹೋಗೋ ಟೈಮಲ್ಲಿ, ನಾವು ವರ್ಷ ವರ್ಷ ಹೋದಾಗಲೂ ಅಷ್ಟೇ ತೇರು ರೆಡಿ ಮಾಡ್ತಾ ಇರೋ ಟೈಮಲ್ಲಿ ಹೋಗ್ತೀವಿ, ತೇರು ಎಳೆಯೋ ಗಂಟ ಇರೋದಿಲ್ಲ, ರಶ್ ಆಗುತ್ತೆ ಅಂತೇಳಿ ಜಸ್ಟ್ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದರೆ ತೇರು ಎಳೆದ್ಮೇಲೆ ತುಂಬ ಜನ ಬರ್ತಾರೆ, ದೇವ್ರನ್ನ ನೆಮ್ಮದಿಯಾಗಿ ನೋಡೋಕ್ಕೂ ಆಗಲ್ಲ. ಈಗ ಅರ್ಚನೆ ಮಾಡಿಸೋ ಭಾಗ್ಯ ಏನಾದ್ರು ಸಿಕ್ತು ಅದು ಸಿಗೋದಿಲ್ಲ ಆಮೇಲೆ. ಹಾಗಾಗಿ ನಾವು ವರ್ಷ ವರ್ಷವೂ ಅಷ್ಟೇ ಬೇಗ ಹೋಗ್ಬಿಡ್ತೀವಿ. ನೆಕ್ಸ್ಟು ಊರೊಳಗಡೆ ಇರೋ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಅಲ್ಲಿ ಈಗ ಫಸ್ಟು ದೇವಸ್ಥಾನನ ಇನ್ನೂ ಕಟ್ಟಿರಲಿಲ್ಲ, ಮೊದಲು ಬೇರೆ ಥರ ಇತ್ತು ದೇವಸ್ಥಾನ. ಈಗ ಕಟ್ಟಿ ಇನ್ನೂ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗಬೇಕು ಚೆನ್ನಾಗಿ, ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗಿದೆ ಅಷ್ಟೇ. ಅಲ್ಲೂ ದೇವರಿಗೆ ಯಾವುದ್ಯಾವುದೋ ಪೂಜೆ ಪುನಸ್ಕಾರಗಳಿರುತ್ತಲ್ಲ ಅದನ್ನ ಮಾಡ್ತಾಯಿದ್ರು.
ನೋಡು ಮಾಮಿ ನೋಡು.
Thanks.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇನ್ನೇನು ಆ ತೇರು ಎಳ್ದಿರಲಿಲ್ಲ, ರೆಡಿ ಮಾಡ್ಕೊತಾ ಇದ್ರಲ್ಲ. ಹನ್ನೆರಡೂವರೆ ಒಂದು ಗಂಟೆ ಆಗುತ್ತೆ. ನಾವು ಹನ್ನೊ ಹತ್ತುವರೆಯಲ್ಲೇ ಹನ್ನೊ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಸೊ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಆ ತೇರು ಎಳೆಯೋ ಗಂಟ ಕಾಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಬಂದು ಇನ್ನು ಪುರಿ ಖಾರ ಜಾತ್ರೆಗೆ ಬಂದಮೇಲೆ, ದೇವಸ್ಥಾನಕ್ಕೆ ಬಂದಮೇಲೆ ಪುರಿ ಖಾರ ತೊಗೊಂಡು ಹೋಗ್ಬೇಕಂತೆ ಮನೆಗೆ. ಹಾಗಾಗಿ ಪುರಿ ಖಾರ ಸ್ವೀಟ್ಗಳು ತೊಗೊಳೋಣ ಅಂತ ಹೇಳಿ ತೊಗೊಂಡಿದ್ದೆ. ನಮ್ಮ ಮನೆಗೊಂದು, ಅಮ್ಮನ ಮನೆಗೊಂದು. ಇನ್ನು ನಮ್ಮ ಊರಿಗೆ ಹೋಗ್ತಾಯಿದ್ದೀವಿ. ನಮ್ಮೂರ ಹತ್ರ ಹೊಳೆನರಸೀಪುರಕ್ಕೆ ಹೋಗಿ ಹಂಗೆ ಹೋಗೋಣ ಊರಿಗೆ ಅಂದ್ಬಿಟ್ಟು ಅಲ್ಲಿ ನಮ್ಮ ಅತ್ತೆ ಇದ್ರಲ್ಲ ಅವ್ರಿಗೂ ಕೊಡೋಣ ಅಂತೇಳಿ ಅವ್ರಿಗೆ ಎಲ್ಲರಿಗೂ ಪುರಿ ಖಾರ ಸ್ವೀಟ್ ಎಲ್ಲನೂ ಕಟ್ಟಿಸ್ಕೊತಾ ಇದ್ದೆ. ಸೊ ಇನ್ನು ಮಕ್ಕಳಿಗೆ ಏನಾದರೂ ತೊಗೊಡ್ಬೇಕಲ್ಲ ಅಂದ್ಬಿಟ್ಟು ಗವಿ ಒಂದು ಬಬಲ್ಸ್ ಬರುತ್ತಲ್ಲ, ಹಿಂಗೆ ಉಫ್ ಅಂತ ಊದಿದ್ರೆ ಅದೊಂದು ಬಬಲ್ಸ್ದು ಮತ್ತು ಒಂದು ಟ್ರ್ಯಾಕ್ಟರ್ ಏನೋ ತೊಗೊಂಡ. ಅದು ಮನೆಗೆ ಬ ಮನೆಗೆ ಬಂದು ಆ ಟ್ಯಾ ಟ್ರ್ಯಾಕ್ಟರ್ ತೊಗೊಂಡು ಮನೆಗೆ ಬಂದು ತಕ್ಷಣ ಅದನ್ನ ಮುರಿದಾಕ್ಬಿಟ್ಟ ಅವ್ನು. ಹಂಗೇನೆ ಒಂದು ಮನೆಗೆ ತಂದ ತಕ್ಷಣ ಮುರಿದಾಕ್ಬಿಡೋದೆ ಕೆಲಸ. ಸೊ ಅಲ್ಲಿಂದ ಮುಗಿಸ್ಕೊಂಡು ಒಂದು ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹಾಳೂರು ಮಾರಮ್ಮ ಅಂತ ದೇವಸ್ಥಾನ ಇದೆ. ನಾನು ಈ ದೇವಸ್ಥಾನದ್ದು ವಿಡಿಯೋ ಹಾಕಿದ್ದೀನಿ ಅಂತ ಅನಿಸುತ್ತೆ. ಹೌದು, ಹಾಕಿದ್ದೀನಿ. ಹಾಳೂರು ಮಾರಮ್ಮ ಅಂತ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಬಂದ್ವಿ. ಆ ಆ ದೇವಸ್ಥಾನ ಈಗ ನಾವು ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದೇ ರೋಡಲ್ಲಿ ಈ ದೇವರು ಕೂಡ ಇರೋದು.
ಹೇಳ್ಬಿಟ್ಟು ಪ್ರಸಾದ ಕೊಡಿ ಅಂತ ಕೇಳಕ್ಕಾಯ್ತು. ಬಂದು ಕೊಡ್ತಾರೆ, ಕೊಡ್ತಾರೆ ಕೊಡ್ತಾರೆ. ಹ್ಞೂ, ಆಯ್ತು ಆಯ್ತು, ಫೋನ್ ಮಾಡ್ತೀನಿ ಬಿಡಿ.
ಸೊ ಹಾಳೂರು ಮಾರಮ್ಮ ಅಂತ ಹೇಳಿ ಇಲ್ಲಿ ಅದೇ ನಾನು ಹೇಳ್ದಂಗೆ ಇದು ಶಕ್ತಿ ದೇವತೆ. ಇಲ್ಲಿ ಹರಕೆ ಮಾಡ್ಕೊಂಡಿದ್ದೆಲ್ಲ ಆಗತ್ತೆ. ಅಲ್ಲಿ ಆಲ್ರೆಡಿ ಹರಕೆಗಳನ್ನ ಒಪ್ಸಿದ್ರು ಕೋಳಿ ಅಂದರೆ ಇವಾಗ ಕಡಿಮೆ ಅಂದರೆ ಕೆಲವ್ರಿಗೆ ಜಾತ್ರೆ ಅಂತ ಗೊತ್ತಿರಲ್ವಲ್ಲ, ಅಂಥೋರು ಬಂದಿರ್ತಾರೆ, ದೂರ ದೂರಿಂದ ಹರಕೆ ಎಲ್ಲ ಮಾಡ್ಕೊಂಡಿರ್ತಾರೆ. ಅವ್ರಿಗೇನು ಗೊತ್ತು ಇವತ್ತೇ ಜಾತ್ರೆ ಅಂತ ಹೇಳಿ. ಸೊ ಅವರು ಬಂದು ಒಪ್ಪಿಸ್ತಾ ಒಪ್ಪಿಸ್ಕೊತಾಯಿದ್ರು. ಅಡುಗೆನೂ ಕೂಡ ಮಾಡ್ತಾಯಿದ್ರು, ಅಲ್ಲಿ ಸುತ್ತನೂ ಅಡುಗೆ ಮಾಡ್ಕೊತಾಯಿದ್ರು. ಸೊ ನಾವಿಲ್ಲಿ ನಮ್ಮ ಪಾಪು ನಾಮಕರಣ ಮಾಡಿದ್ದು ಇಲ್ಲೇ. ಒಂದು ಪರ್ಪಲ್ ಕಲರ್ ಅಲ್ಲಿಂದ ಚೌಟ್ರಿ ಕಾಣಿಸ್ತಾ ಇದೆ ನೋಡಿ, ಆ ಚೌಟ್ರಿಲೇ ನಮ್ಮ ಗವಿಯ ಒಂದು ಫ ನಾಮಕರಣ ಮಾಡಿದ್ವಿ. ಒಂಬತ್ತು ತಿಂಗಳಲ್ಲಿದೆ ದೇವಸ್ಥಾನದಲ್ಲಿ. ಸೊ ಇಲ್ಲಿ ಹೂವು ಕೂಡ ಆಗತ್ತೆ. ನಾವು ಹೂವು ಕೇಳಿಕೊಂಡ್ರೆ ಹೂವು ಕೂಡ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡ್ವಿ ನಾವು. ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋದ್ವಿ, ಅಂದರೆ ನಮ್ಮ ಊರಿಗೆ ಹೋದ್ವಿ ನಾವು. ಊರಲ್ಲಿ ಅದೇ ನಮ್ಮ ಅತ್ತೆಗೊಂದು ಸ್ವಲ್ಪ ಸ್ವೀಟು ಸ್ವೀಟ್ ತಿನ್ನಲ್ಲ ಅವರು. ಸೊ ಬರೀ ಜಸ್ಟ್ ಪುರಿ ಖಾರ, ಅವ್ರಿಗೆ ಪುರಿ ಖಾರ ಕೊಟ್ಟು ಅಲ್ಲಿಂದ ನಾವು ಹಾಸನ್ಗೆ ಹೋಗೋಣ ಅಂತ. ಅಂದರೆ ನಾವು ಬೆಳಗ್ಗೆ ಬೇಗ ಎದ್ದಿದ್ದು, ಸ್ನಾನ ಮಾಡಿದ್ದು, ಗಾಳೀಲಿ ಬೈಕಲ್ಲಿ ಬಂದಿದ್ದು, ಅದು ತುಂಬಾ ತಲೆನೋವು ಮತ್ತು ಕಣ್ಣುಗಳು, ನಾನು ಫಸ್ಟೇ ಹೇಳ್ದಂಗೆ ನನಗೆ ಗಾಳೀಲಿ ಹೋದರೆ ಕಣ್ಣು ಉರಿ ಉರಿಯೋಕೆ ಸ್ಟಾರ್ಟಾಗಿ ಮತ್ತು ಊದ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಊರಿಗೆ ಹೋಗಿದ್ದೆಲ್ಲ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಅಲ್ಲಿ ವೀಡಿಯೋನೂ ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ ಲಾಸ್ಟು. ಊರಿಗೆ ಹೋದ್ಮೇಲಂತೂ ನಾನು ಮೊಬೈಲ್ನೇ ನೋಡಿಲ್ಲ ಅಂದ್ಕೊತೀನಿ. ಜಸ್ಟ್ ಹಿಂಗೆ ಹೋದ್ವಿ, ಅವ್ರಿಗೆ ಕೊಟ್ಟೆ, ಒಂದು ಟೆನ್ ಮಿನಿಟ್ಸ್ ಇದ್ವಿ, ಅಲ್ಲಿಂದ ನಾವು ಬಂದುಬಿಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿ ಮರಿಬೇಡಿ. See you soon, see you next video. Thank you for watching.